ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Karnataka News Beat. ನಾನು ಡೈನಾ ಕೂರ್ಗ್. ವಿಮಾನದಲ್ಲೊಂದು ಹಾಟ್ ಬಾಕ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವಿಮಾನದಲ್ಲಿ ಪ್ರಯಾಣ ಮಾಡಿದವ್ರಿಗೆ ಈ ಪ್ರಶ್ನೆ ಸಾಮಾನ್ಯವಾಗಿ ಮೂಡಿರುತ್ತೆ. ವಿಮಾನದಲ್ಲಿ ನಾವೇನೇ ಆರ್ಡರ್ ಮಾಡಿದ್ರು ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಾರೆ, ಹಾಗಾದ್ರೆ ಅಲ್ಲಿ ಬಿಸಿ ಬಿಸಿಯಾಗಿ ಅಡಿಗೆ ಮಾಡ್ತಾರಾ? ಹಾಗೆ ಒಂದ್ ವಿಷಯ ಗೊತ್ತಾ, ವಿಮಾನದಲ್ಲಿ ಒಲೆಯೇ ಉರಿಸೋದಿಲ್ಲ, ಜೊತೆಗೆ ಗ್ಯಾಸ್ ಸಿಲಿಂಡರ್ ಕೂಡ ಇಡೋದಿಲ್ಲ. ಹಾಗಾದ್ರೆ ಬಿಸಿ ಆಹಾರ ಹೇಗೆ ತಯಾರಾಗತ್ತೆ? ಹಾಗೆ ನಾವು ವಿಮಾನದಲ್ಲಿ ತಿನ್ನುವ ಆಹಾರ ಸ್ವಲ್ಪ ರುಚಿ ಕಡಿಮೆ ಆದಂತೆ ಕೂಡ ಅನ್ಸತ್ತೆ ಅಲ್ವಾ? ಅದಕ್ಕೆ ಕಾರಣಗಳೇನು ಇವತ್ತು ನಾವು ತಿಳಿಸ್ಕೊಡ್ತೀವಿ. ಫಸ್ಟ್ ಆಫ್ ಆಲ್, ವಿಮಾನದಲ್ಲಿ ಕುಕ್ ಮಾಡೋದೇ ಇಲ್ಲ. ವಿಮಾನ ಹಾರೋದಕ್ಕೂ ಮುನ್ನ ಭೂಮಿಯಲ್ಲೇ ಆಹಾರವನ್ನ ತಯಾರಿಸಿ ವಿಮಾನದಲ್ಲಿ ಮತ್ತೊಮ್ಮೆ ಬಿಸಿ ಮಾಡಲಾಗತ್ತೆ ಅಷ್ಟೇ. ಆಹಾರವನ್ನ ವಿಮಾನಯಾನ ಕಂಪನಿಗಳು ಅಥವಾ ವಿಮಾನ ಕಂಪನಿಗಳ ಜೊತೆ ಒಪ್ಪಂದ ಮಾಡಿಕೊಂಡ ಕ್ಯಾಟರಿಂಗ್ ಕಂಪನಿಗಳು ಆಹಾರವನ್ನ ತಯಾರಿಸ್ತವೆ. ಮಾಂಸಾಹಾರಿ ಭಕ್ಷ್ಯಗಳನ್ನ ಭಾಗಶಃ ಪಾಕ ಮಾಡಲಾಗತ್ತೆ. ವಿಮಾನದಲ್ಲಿ ನೀಡುವ ಆಹಾರ ಯಾವಾಗಲೂ ಬಿಸಿ ಬಿಸಿಯಾಗಿರತ್ತೆ, ಈವನ್ ಕಾಫಿ ಹಾಗೆ ಟೀ. ಆದ್ರೆ ಒಂದು ವಿಚಾರ ಗೊತ್ತಿರಲಿ, ವಿಮಾನದಲ್ಲಿ ಒಲೆ ಉರಿಸೋದಿಲ್ಲ, ಜೊತೆಗೆ ಗ್ಯಾಸ್ ಸಿಲಿಂಡರ್ ಇರೋದಿಲ್ಲ. ಹಾಗಾದ್ರೆ ವಿಮಾನದಲ್ಲಿ ಆಹಾರವನ್ನ ಹೇಗೆ ಬಿಸಿ ಮಾಡ್ತಾರೆ? ವಿಮಾನದಲ್ಲಿ ಆಹಾರವನ್ನ ಬಿಸಿ ಮಾಡೋದಕ್ಕೆ ಗ್ಯಾಲಿಯಲ್ಲಿ ವಿಶೇಷ ಓವನ್ಗಳನ್ನ ಬಳಸಲಾಗತ್ತೆ. ಎಸ್, ನಾವು ಮೊದಲೇ ಹೇಳ್ದಂತೆ ವಿಮಾನ ಹಾರೋದಕ್ಕೂ ಮುನ್ನ ಭೂಮಿಯಲ್ಲೇ ಆಹಾರ ತಯಾರಿಸಲಾಗತ್ತೆ. ಉದಾಹರಣೆಗೆ ಚಿಕನ್ ಅನ್ನ ಶೇಕಡ ಅರವತ್ತರಷ್ಟು ಬೇಯಿಸಿ ನಂತರ ಬ್ಲಾಸ್ಟ್ ಚಿಲ್ಲರ್ಗಳಲ್ಲಿ ತ್ವರಿತವಾಗಿ ತಂಪು ಮಾಡ್ತಾರೆ. ಈ ಬ್ಲಾಸ್ಟ್ ಚಿಲ್ಲರ್ಗಳು ಆಹಾರವನ್ನ ಹೆಪ್ಪುಗೊಳಿಸದೆ ಸುರಕ್ಷಿತ ತಾಪಮಾನಕ್ಕೆ ತಂದು ನಿಲ್ಲಿಸುತ್ತೆ. ನಂತರ ಆಹಾರವನ್ನ ಪ್ಲಾಸ್ಟಿಕ್ ಅಥವಾ ಫಾಯಿಲ್ ಕಂಟೈನರ್ಗಳಲ್ಲಿ ಪ್ಯಾಕ್ ಮಾಡಲಾಗುತ್ತೆ. ತಯಾರಿಸಿದ ಆಹಾರವನ್ನ ಚಿಲ್ಲರ್ಗಳಲ್ಲಿ ಸಂಗ್ರಹಿಸಿ ವಿಮಾನ ನಿಲ್ದಾಣಕ್ಕೆ ಸಾಗಿಸಲಾಗತ್ತೆ. ವಿಮಾನದ ಗ್ಯಾಲಿ ಅಥವಾ ಕಿಚನ್ ಏರಿಯಾದಲ್ಲಿ ವಿಶೇಷ ರೆಫ್ರಿಜರೇಟರ್ಗಳನ್ನ ಇರಿಸಲಾಗುತ್ತೆ. ಇದರಿಂದ ಆಹಾರ ಸುರಕ್ಷಿತವಾಗಿರುತ್ತೆ, ಜೊತೆಗೆ ಬ್ಯಾಕ್ಟೀರಿಯಾ ಬೆಳವಣಿಗೆಗಳನ್ನ ತಡೆಯುತ್ತೆ. ವಿಮಾನದಲ್ಲಿ ಬಳಸುವ ಎಲ್ಲಾ ಉಪಕರಣಗಳಂತೆ ಗ್ಯಾಲಿ ಓವನ್ಗಳು ಕೂಡ ಕಠಿಣ ಸುರಕ್ಷತಾ ಪರೀಕ್ಷೆಗಳಿಗೆ ಒಳಪಟ್ಟಿರುತ್ತೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗದಂತೆ ವಿಶೇಷವಾಗಿ ಡಿಸೈನ್ ಮಾಡಲಾಗಿರುತ್ತೆ. ವಿಮಾನಗಳಲ್ಲಿ ಆಹಾರವನ್ನ ಬಿಸಿ ಮಾಡಲು ಕನ್ವೆಕ್ಷನ್ ಓವೆನ್ಗಳಿರ್ತವೆ. ಈ ಓವೆನ್ಗಳ ಫ್ಯಾನ್ ಬಳಸಿ ಬಿಸಿ ಗಾಳಿಯನ್ನ ಆಹಾರದ ಮೇಲೆ ಬೀಸಲಾಗತ್ತೆ. ಇದರಿಂದ ಕಡಿಮೆ ತಾಪಮಾನದಲ್ಲಿ ತ್ವರಿತವಾಗಿ ಬಿಸಿ ಮಾಡಿಬಿಡಬಹುದು.
ಕೆಲವು ವಿಮಾನಗಳಲ್ಲಿ ಸ್ಟೀಮ್ ಓವನ್ಗಳು ಕೂಡ ಇದ್ದು ಆವಿಯನ್ನ ಬಳಸಿ ಆಹಾರವನ್ನ ತೇವಗೊಳಿಸಿ ಬಿಸಿ ಮಾಡುತ್ತೆ. ಆಧುನಿಕ ತಂತ್ರಜ್ಞಾನದ ವಿಮಾನಗಳಲ್ಲಿ ಸಾಮಾನ್ಯವಾಗಿ ಮೈಕ್ರೋವೇವ್ಗಳನ್ನ ಬಳಸೋದಿಲ್ಲ. ಆಹಾರ ಟ್ರೀಗಳನ್ನ ಓವನ್ಗಳಲ್ಲಿ ಇರಿಸಿ ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಬಿಸಿ ಮಾಡಲಾಗತ್ತೆ. ಈಗ ವಿಮಾನದಲ್ಲಿ ಆಹಾರವನ್ನ ಹೇಗೆ ಬಿಸಿ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಂಡ್ರಿ. ಅದ್ರ ಜೊತೆಗೆ ವಿಮಾನ ಎತ್ತರಕ್ಕೆ ಹೋದಂತೆ ಆಹಾರದ ರುಚಿ ಕೂಡ ಬದಲಾಗತ್ತೆ. ಹಾಗಾದ್ರೆ ಅದಕ್ಕೂ ಸೊಲ್ಯೂಷನ್ ಏನು ಅದನ್ನ ಕೂಡ ತಿಳಿಸ್ಕೊಡ್ತೀವಿ. ಎತ್ತರದಲ್ಲಿ ವಿಮಾನ ಹಾರ್ತಾ ಇದೆ ಅಂದಾಗ ಒತ್ತಡ ಜೊತೆಗೆ ಕಡಿಮೆ ಆರ್ದ್ರತೆಯಿಂದ ರುಚಿ ಬದಲಾಗತ್ತೆ. ಉಪ್ಪು ಮತ್ತು ಸಿಹಿಯನ್ನ ಕಡಿಮೆ ಅನುಭವಿಸ್ತೀವಿ. ಆಹಾರ ಒಣಗಿ ನೀರಸವಾಗಿ ಕಾಣಿಸುತ್ತೆ. ಹೀಗಾಗಿ ಆಹಾರವನ್ನ ಹೆಚ್ಚು ಮಸಾಲೆಯೊಂದಿಗೆ ತಯಾರಿಸಿ ತೇವಾಂಶವನ್ನ ಉಳಿಸಿಕೊಳ್ಳುವಂತೆ ನೋಡಿಕೊಳ್ಳಲಾಗತ್ತೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನೋಡ್ತಾರೆ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.